ಕನ್ನಡ ಮಾತಾಡೋದು ಹೇಗೆ, ನಿರೂಪಣೆ ಹೇಗ್ ಮಾಡ್ಬೇಕು ಅಂತ ಕಲ್ತಿದ್ದು ಅವರಿಂದಾನೆ. ಕೆಲವು ಪದಗಳು ಪುಸ್ತಕಗಳಲ್ಲೇ ಇರಲ್ಲ, ಅವರ ಒಂದ್ ಬಾಯಿಂದ ಕೇಳ್ತಾ ಇದ್ವಿ. ಅವ್ರದ್ದು ಎಷ್ಟು ಶುದ್ಧವಾಗಿತ್ತು ಕನ್ನಡ ಅಂದ್ರೆ, ತುಂಬಾ ಬುದ್ಧಿವಂತರಾಗ್ಬೇಕು ಅಂತಿಲ್ಲ, ಅಂಥವ್ರಿಗೂ ಅರ್ಥ ಆಗೋದು, ಅತಿ ಬುದ್ಧಿವಂತರಿಗೂ ಅರ್ಥ ಆಗೋದು. ಶುದ್ಧ ಕನ್ನಡದಲ್ಲಿ ಮಾತಾಡೋರು. ಬರೀ ನಿರೂಪಣೆ ಅಲ್ಲ, ನಾವೆಲ್ಲರೂ ಸಿಕ್ಕಿದಾಗ ಈಗಿನ ಕಾಲದಲ್ಲಿ ಬರೀ ಕಂಗ್ಲೀಷೇ ಆಗೋಗಿದೆ. ಬಟ್ ಅವ್ರು ನೋಡಿ ಕಲಿಯೋದು ಬಹಳ ಇತ್ತು. ಅಂಡ್ ಅವ್ರ ಹಸನ್ಮುಖಿ, ಯಾವಾಗ್ಲೂ ನಗ್ತಿದ್ರು. ಎಷ್ಟೇ ನೋವು, ಈ ನೋವೆಲ್ಲ ನಮಗ್ ಗೊತ್ತೇ ಇರ್ಲಿಲ್ಲ. ಆ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ತೀನಿ ಅಷ್ಟೇ. ಅವರಲ್ಲಿರೋ ವಿದ್ಯೆ ನಮಗೂ ಸಿಗ್ಲಿ, ಅವರಷ್ಟು ವಿನಯತೆ ನಮಗೂ ಬರ್ಲಿ ಅಂತ ಕೇಳ್ಕೊತೀನಿ ಅಷ್ಟೇ. ನಮಸ್ಕಾರ.
ಟೂ ಮಂತ್ಸ್ ಬ್ಯಾಕ್ ನಾವು ಡ್ರಾಮಾನ ಶೂಟ್ ಮಾಡಿದ್ವಿ. ಸೊ ಇಡೀ ಟೀಮ್ಗೆ ತುಂಬಾ ಬೇಜಾರಾಗಿದೆ, ತುಂಬಾ ದುಃಖ ಆಗಿದೆ. ಸೊ ಅವ್ರ ಜೊತೆ ಒಂದು ಸಾಕಷ್ಟು ಟೈಮ್ ಸ್ಪೆಂಡ್ ಮಾಡಿದ್ವಿ. ಗ್ರಾಮಣ ಆಕ್ಚುಲಿ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ಒಂದು ಫೈವ್ ಸಿಕ್ಸ್ ಇಯರ್ಸ್ ಆಯ್ತು. ಸೊ ಆ ಪ್ರೋಸೆಸ್ ಇಂದಾನು ಅವ್ರ ಜೊತೆ ಜಾಸ್ತಿ ವರ್ಕ್ಶಾಪ್ಗಳು ಮಾಡಿ, ಒಂದಿಷ್ಟು ಸೀನ್ಗಳ ಬಗ್ಗೆ ಡಿಸ್ಕಷನ್ಸ್ ಮಾಡಿ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೀವಿ. ಇವತ್ತು ಆ, ತುಂಬಾ ಬೇಜಾರಾಗಿದೆ. ಬಟ್ ಏನಂದ್ರೆ ಅಟ್ಲೀಸ್ಟ್ ಅವ್ರ ಜೊತೆ ಒಂದು ಆಕ್ಟ್ ಮಾಡಿರೋ ಒಂದು ಭಾಗ್ಯ ಸಿಕ್ತು ಅಂತ ತುಂಬಾ ಖುಷಿ.
ಮೂವತ್ತು ವರ್ಷದ ನಂತರದಲ್ಲಿ ನಿಮ್ಮ ಸಿನಿಮಾ ಮೂಲಕ ಅವರು ನಟನೆಗೆ ವಾಪಸ್ ಬಂದು ಕಮ್ಬ್ಯಾಕ್ ಮಾಡಿದ್ರು, ಅದು ತಾಯಿ ಪಾತ್ರದಲ್ಲಿ ಮಾಡಿದ್ರು.
ಹ್ಮ್ ಸೊ ಅದೇ ಗ್ರಾಮೀಣಲ್ಲಿ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸೊ ಮೂವತ್ತು ವರ್ಷ ಆದ್ಮೇಲೆ ಈ ಅವ್ರಿಗೂ ತುಂಬಾ ಒಂದು ಎಕ್ಸೈಟ್ಮೆಂಟ್ ಇತ್ತು ಈ ಸಿನಿಮಾ ಮಾಡೋಕೆ. ಅವ್ರಿಗೆ ತುಂಬಾ ಖುಷಿ ಕೊಡ್ತಾ ಇತ್ತು ಈ ಸಿನಿಮಾ ಮಾಡೋಕೆ. ಅವರು ತುಂಬಾ ಅವ್ರ ಎಲ್ಲ ಇಂಟ್ರೆಸ್ಟ್ ಇಟ್ಕೊಂಡು ಶೂಟ್ ಬಂದು ಒಂದು ಹೊಸ ಆರ್ಟಿಸ್ಟ್ ತರ ಡೈಲಾಗ್ಸ್ಗಳನ್ನ ಪ್ರಾಕ್ಟೀಸ್ ಮಾಡಿ, ನಮ್ ಜೊತೆ ವರ್ಕ್ಶಾಪ್ ಮಾಡಿ, ಆ, ಅಷ್ಟು ಇಂಟ್ರೆಸ್ಟ್ ಇಟ್ಟು ಈ ಸಿನಿಮಾ ಮಾಡಿದ್ರು. ಸೊ ಇವಾಗ ಈ ತರ ಆಗಿದೆ. ಆ, ತುಂಬಾ ಖುಷಿ.
ನಾನು ಕಂಡಂಗೆ ಅಂದ್ರೆ ಏನು ಹೇಳಿ, ನಾನು ಅವ್ರ ತಂದೆಯವ್ರ ನಾರಾಯಣ ಸ್ವಾಮಿ ಅವ್ರ ಕಾಲದಿಂದನೂ ಅವ್ರ ಅವ್ರ ಕುಟುಂಬಕ್ಕೆ ನಾನು ಪರಿಚಯಸ್ಥ. ಒಂದು ಶುದ್ಧವಾದ ಮನಸ್ಸು, ಒಂದು ಶುದ್ಧವಾದ ಆತ್ಮ, ಪರಿಶುದ್ಧವಾದ ಮನಸ್ಸು ಇದ್ದಂತ ಒಬ್ಬ ಕನ್ನಡತಿನ ನಾವು ಕಳ್ಕೊಂಡಿದ್ದೀವಿ. ಕನ್ನಡದ ಒಡತಿ ಅಂದ್ರೆ ತಪ್ಪಾಗ್ಲಾರ್ದು ಅಂತ ನನ್ನ ಭಾವನೆ. ಯಾವುದೇ ಕಾರ್ಯಕ್ರಮ ಇರ್ಬೋದು, ಅವರ ನಿರೂಪಣೆ ಇದ್ರೆ ಅದಕ್ಕೊಂದು ದೊಡ್ಡ ಮೆರುಗು ಬರ್ತಾ ಇತ್ತು. ಅದು ಸಣ್ಣ ಕಾರ್ಯಕ್ರಮ ಆಗ್ಲಿ, ದೊಡ್ಡ ಕಾರ್ಯಕ್ರಮ ಆಗ್ಲಿ, ಯಾವುದೇ ಕಾರ್ಯಕ್ರಮ ಆಗ್ಲಿ, ಒಬ್ಬರ ಸ್ಮರಣೆ ಇರ್ಬೋದು, ಒಬ್ಬರ ಹೊಗಳಿಕೆ ಇರ್ಬೋದು, ಯಾವುದೇ ಇದ್ರೂ ಅವರ ಧ್ವನಿ, ಅವರ ಮಾತುಗಳು ಒಂದು ಸಂಗೀತದ ರೀತಿಲಿ ಇರ್ತಾ ಇತ್ತು. ನಿಜವಾದ ಕನ್ನಡದ ಸೇವೆ ಮಾಡಿರೋದು ಅಂದ್ರೆ ಅಪರ್ಣ. ಕನ್ನಡ ಹೋರಾಟಗಾರರು ಎಲ್ಲ ಗಲಾಟೆ ಮಾಡ್ತಾ ಇರ್ಬೋದು, ಸದ್ದು ಸುದ್ದಿಲ್ಲದೆ ಕನ್ನಡದ ಸೇವೆಯನ್ನ ಮಾಡಿದ ಶ್ರೇಷ್ಠ ನಿರೂಪಕಿ ಅಪರ್ಣ. ಅವರ ಆತ್ಮಕ್ಕೆ ಶಾಂತಿ ಸಿಕ್ಲಿ.
ಅವ್ರ ಕುಟುಂಬದವರಿಗೆ ಆ- ಆ ದುಃಖನ ಭರಿಸೋ ಶಕ್ತಿ ಕೊಡಲಿ. ನಾವು ಕೂಡ ಆ ದುಃಖದಿಂದ ಹೊರಗೆ ಬರೋಕ್ಕೆ ಇನ್ನೂ ಕೆಲವು ಕಾಲ ಬೇಕಾಗ್ಬೋದು. ಆಕೆಗೆ ಸದ್ಗತಿ ಸಿಕ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಒಳ್ಳೇದಾಗ್ಲಿ.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ಗೊತ್ತಾಗ್ತಾ ಇದೆ, ಇಡೀ ಭಾರತಕ್ಕೆ ಗೊತ್ತಿದೆ, ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಬಟ್ ಹಿಂದೊಂದು ಕಾಲದಲ್ಲಿ ಈ ಸಾವು ಬಂದಾಗ ನಮ್ಮ ತಾತ ಹೋದ್ರಂತೆ, ನಮ್ಮ ಅಜ್ಜಿ ಹೋದ್ರಂತ ಸಹಜವಾಗಿ ಹೇಳ್ತಾ ಇದ್ರು. ಅಂದ್ರೆ ಒಂದು ಎಂಬತ್ತು ತೊಂಬತ್ತು ಆಸುಪಾಸಲ್ಲಿ ಎಲ್ಲರೂ ತೀರ್ಕೋತಾ ಇದ್ರು. ಆದ್ರೆ ಈಗ ಕಾಲ ಬದಲಾವಣೆ ಆಗಿದೆ. ಈಗ ನಮ್ಮ ಸ್ನೇಹಿತರುಗಳೆಲ್ಲ ಹೋಗ್ತಾ ಇದ್ದಾರೆ. ಅಂದ್ರೆ ನಮ್ಮ ವಯಸ್ಸಿನವರು ಎಪ್ಪತ್ತು ಅರವತ್ತು. ದುರಂತ ಅಂದ್ರೆ ಏನಪ್ಪಾ ಅಂದ್ರೆ ನಮಗಿನ್ನ ಸಣ್ಣ ವಯಸ್ಸಿನವರು ಹೋಗೋದು ತಡ್ಕೊಳಕ್ಕೆ ಆಗೋದಿಲ್ಲ. ಅದಕ್ಕೆ ಉದಾಹರಣೆ ಅದು ಅಪ್ಪು ಆಗಿರ್ಬೋದು ಅಥವಾ ನನ್ನ ಅಳಿಯ ಚಿರು ಆಗಿರ್ಬೋದು. ಇವತ್ತೇನಪ್ಪಾ ಅಂದ್ರೆ ಕನ್ನಡತಿ ಅಪರ್ಣ, ಕನ್ನಡತಿ, ಅಪ್ಪಟ ಕನ್ನಡತಿಯವಳು, ಪರಿಶುದ್ಧವಾದ ಕನ್ನಡವನ್ನು ಮಾತಾಡ್ತಾ ಇದ್ಲು. ಅವಳಿಗೆ ಸುಸಂಸ್ಕೃತೆ, ಒಳ್ಳೆಯವಳು. ಅನೇಕ ಧಾರಾವಾಹಿಗಳಾಗಿರ್ಬೋದು ಅಥವಾ ಅವಳ ಒಂದು ಆ ಏನು ನಿರೂಪಣೆ ಆಗಿರ್ಬೋದು, ಎಲ್ಲೂ ಆರ್ಭಟ ಇರ್ತಿರ್ಲಿಲ್ಲ. ಸಹಜವಾಗಿ ಸುಲಲಿತವಾಗಿ ಕನ್ನಡವನ್ನ ಮಾಡಿ ನಮ್ಮ ಕಿವಿಗಳಿಗೆ ಆನಂದ ತಂದಂತ ಅಪರ್ಣ ನಮ್ಮ ಮುಂದೆ ಇವತ್ತಿಲ್ಲ. ಅವರ ಯಜಮಾನರನ್ನ ಮೀಟ್ ಮಾಡಿದೆ. ಒಂದು ಮಾತು ಹೇಳಿದ್ರು, ಆಕೆ ಮುತ್ತೈದೆಯಾಗಿ ತೀರ್ಕೊಂಡಿದ್ದಾಳೆ. ಅದೊಂಥರ ಆ ವರ ಅಂತ ಹೇಳ್ಬೋದು. ಯಾಕೆಂದ್ರೆ ಸಾವು ನಿಶ್ಚಿತ, ಆದ್ರೆ ಮುತ್ತೈದೆಯಾಗಿ ಹೋಗೋದಿದೆಯಲ್ಲ, ಅದು ಅವ್ರು ಅವ್ರು ಪಡ್ಕೊಂಡ್ ಬಂದಂತ ವರ ಅಂತ ಹೇಳ್ಬೇಕಾಗತ್ತೆ. ಅವ್ರ ತಂದೆ ಆಶೀರ್ವಾದ. ಏನೇ ಆಗ್ಲಿ ಸಾವು ಸಾವನೇ, ಅದು ಯಾವ ಯಾವ ರೀತಿ ಬರುತ್ತಂತೆ ಯಾರಿಗೂ ಹೇಳಕ್ಕಾಗೋದಿಲ್ಲ. ಅವಳ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಅವಳು ಕನ್ನಡಕ್ಕೆ ಮಾದರಿಯಾಗಿದ್ದಾಳೆ. ಆ ಮಾದರಿ ಎಲ್ರಿಗೂ ಸಿಗ್ಲಿ ಅಂತ ಒಂದು ಕನ್ನಡತಿ ನಮ್ಗೆ ಬೇಕಾಗಿದೆ ಇವತ್ತು. ಕನ್ನಡ ಚಿತ್ರರಂಗಕ್ಕೆ ಮಾತ್ರ ಅಲ್ಲ, ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ಇಂತಹ ಒಂದು ವ್ಯಕ್ತಿ ಅಂದ್ರೆ ಆ ನಿರೂಪಕಿಯಾಗಿರ್ಬೋದು, ನಟಿಯಾಗಿರ್ಬೋದು, ಅಥವಾ ಒಂದು ಹೆಣ್ಣು ನಮಗೆ ಮಾದರಿ ಆಗ್ಬೇಕಾಗತ್ತೆ. ಬಹುಶಃ ಆ ಅದೇನೋ ಗೊತ್ತಿಲ್ಲ, ಅವಳ ಮೊದಲನೇ ಚಿತ್ರನೇ ಮಸಣದ ಹೂವು ಒಂದು ಬಂದ್ಬಿಟ್ಟಿದೆ. ಯಾಕೋ ಇದೆಲ್ಲ ಕಾಕತಾಳೀಯ ಅಂತ ಅನ್ಸತ್ತ ಅಂತ ಗೊತ್ತಿಲ್ಲ. ಪುಟ್ಟಣ್ಣ ಕಣಗಲ್ಲು ಇವಳನ್ನ ನಾಯಕಿಯಾಗಿ ಮಸಣದ ಹೂವಿನಲ್ಲಿ ತಂದಿದ್ದಾರೆ. ಇವತ್ತು ಅವಳು ಇಲ್ಲ, ಆದ್ರೆ ಆ ಸಿನಿಮಾ ಇದೆ. ಆ ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಇಷ್ಟು ಅದ್ಭುತವಾದ ಅಭಿನಯ ಮಾಡಿದ್ದಾಳೆ ಅಂತ. ನನ್ನ ಜೊತೆ ಕೂಡ ಒಂದು ಧಾರಾವಾಹಿನಲ್ಲಿ ಮಾಡಿದ್ಲು, ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮಾಡಿಸಿದಂತ ಧಾರಾವಾಹಿ. ಅದರಲ್ಲಿ ಇಬ್ಬರು ನಾಯಕರು, ಒಬ್ಳು ನಾಯಕಿ, ನಾನು ಮತ್ತು ವಿಜಯಕಾಶಿ ಮಾಡಿದ್ವಿ, ಅಪರ್ಣ ಮಾಡಿದ್ವಿ. ನನ್ನ ನಾಯಕಿ ನನ್ನ ಜೊತೆ ಇಲ್ಲ, ಆ ಕೊರಗು ನನಗಿದೆ. ಇರಲಿ, ಏನೇ ಆದರೂ ಜೀವನವನ್ನು ಎದುರಿಸ್ಕೊಂಡು ಮುಂದೆ ಹೋಗ್ಬೇಕು. ಕನ್ನಡಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಮತ್ತು ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ ತುಂಬಲಾರದ ನಷ್ಟ ಅಂತ ಹೇಳಿ ನಾನು ಅವಳ ಆತ್ಮಕ್ಕೆ ಶಾಂತಿ ಕೊಡ್ತೀನಿ. ಅಷ್ಟೇ, ನಮಸ್ಕಾರ.